ಅಲ್ಲ, ಸೀರೆ ಖಾಲಿ ಆದ್ಮೇಲೆ ಓಪನ್
ಏಯ್
ಸರಿ
ಪಾ
ಏ ಸುಖೋಷ, ಯಾಕ?
ಇಲ್ಲ ಅಲ್ಲ, ಸುಮ್ಮ ಇಲ್ಲ ಅಳಕ.
ಇಲ್ಲ ಇಲ್ಲ ತೂಗ್ತೀನಿ ನಿಂದ್ರಿ. ಅಷ್ಟೇ ಕುಂದ್ರ, ಮ್ಯಾಲ ಚಕ್ರ ಮಕ್ಕಳ ಕುಂದ್ರ.
ಏ
ಇದು ಕೊನೆಗೆ ದಾರ ತೆಗಿಲೇ ಇಲ್ಲಲ್ಲ? ಹಾಂ ಹೌದು.
ಅವನೇ.
ಸಣ್ಣ ಹುಡುಗನೇ ಆಗ್ಬಿಡ್ತಾನೆ.
ಏ ಇಲ್ಲೇ. ಏಯ್
ಮಾಂತೇಶಿಗ ಅಕ್ಕ.
ಇದು ಔಟ್ ಆಫ್ ಆರ್ಡರ್ ಆಗ್ಯದ್ರಿ, ಮುಟ್ಬೇಕ್ರಿ ಅದು.
ಹೌದಾ?
ಬರ್ರೆ.
ಹ್ಞೂ ಹ್ಞೂ
ಈ ರೂಮ್ ತುಂಬಾ ಚೆನ್ನಾಗಿದೆ. ಕಿಟಕಿ ತಗೋ, ನೀನ ಬೆಳಕಾಗತ್ತ ತಕ್ಷಣ.
ಹಾಂ.
ಏ ಅಕ್ಕ ಬೇಕಕ್ಕ ವೆಂಟಿಲೇಷನ್.
ಏಯ್, ಅದು ಗಾಳಿ ಕೆಳಗಡೆ ಗಾಳಿ ಬೇಕಂತ ನಾವು ತೆಗೆದ್ವಿ.
ಹಾ
ನೋಡು ಅಲ್ಲಿನೂ ಹಂಗೆ.
ಈಗ ಅಂತೂ ಇದು ವರ್ಕಿಂಗ್ ಟೇಬಲ್ಲು, ಲ್ಯಾಪ್ಟಾಪ್ ಇಟ್ಕೊಂಡು ಇಲ್ಲೇ ಕೆಲಸ ಮಾಡ್ತಾರೆ. ಅಲ್ಲೊಂದು ಆ ರೂಮ್ನಾಗ ಒಂದು ಮಾಡ್ತೀನಿ, ಇಲ್ಲೊಂದು ಮಾಡ್ತೀನಿ. ಇಂಥದ್ದು ನಾನು ಎಲ್ಲ ಹೇಳಕತ್ತೀನಿ ನಿಮ್ಗೆ ಡೈನಿಂಗ್ ಟೇಬಲ್ ಗತೆ. ಇದು ನಾನು ಸಣ್ಣ ಮಾಡೀನಿ ಇಲ್ಲಿಂದ ಇಲ್ಲಿಗೆ. ನೀವು ಇಲ್ಲಿ ತನಕ ಮೂರು ಫೂಟ್ ತೊಗೊಂಡ್ರೆ ಇದು ಭಾರಿ ಚಲೋ ಆಗುತ್ತೆ. ಇದು ಕಿಚನ್ನೊಳಗೆ ಈ ರೀತಿ ಮಾಡಿ ಮ್ಯಾಲೆ ಏನೈತಲ್ಲ, ಇಲ್ಲೊಂದು ಎರಡು ಸ್ಲ್ಯಾಬರ ಒಂದು ಸ್ಲ್ಯಾಬರ ಇಲ್ಲಿ ಒಂದು ಎರಡು ಸ್ಲ್ಯಾಬ್ ಹಾಕೊಂಬಿಟ್ರೆ ಇದು ಮುಂದೆ ಎಂಟು ಇಂಚು ಹೊರಗೆ ಬರ್ಬೇಕು. ಮಸ್ತು ಶೆಲ್ಫ್ ಇದು. ಹಿಂಗೆ ಇದು ಇದು ನೋಡಿ ಸಿಂಪಲಾಗಿರ್ತದೆ ಫರ್ನಿಚರ್. ಎಷ್ಟು ಸಾಮಾನು ಹಿಡಿತದೆ ನೋಡಿ, ಇದು ಮೂರು ಗೋಡೆಗೆ ಸೇರಿಸ್ಬಿಡ್ಬೇಕು ಇಂಥ ಕಾರ್ನರ್ ಸಿಕ್ತಂದ್ರೆ. ಹಿಂಗೆ ಇಲ್ಲಿನೂ ಹೆಂಗೆ ಮಾಡ್ಯ ನೋಡಿ ಅಷ್ಟೆ. ಆಮೇಲೆ ನೀನು ಬಂದೆ ಆಮೇಲೆ.
ಅಲ್ಲ, ಇದು ಕಸ ಮುಳುಗಲ್ಲ ಅತ್ತೆ ಒಂದ್ ಸೀರೆ ಇದ್ರನ್ನು ತಗೋತಾಳ, ಏನಾರ ತುಳಸಿ ಅಂತಂದ್ರ ಅತ್ತಿದ್ರ ನೋಡ್ಲು.
ಹ್ಞೂ ಹ್ಞೂ ಹಾಂ ತಗೊಳ್ಳೋಣ.
ಅದಕ್ಕ ಅತ್ತಿ ಅಕ್ಕಿ ಅಮ್ಮಿ.
ಇದು ಕೆಳಗೆ ಟೈಲ್ಸು, ವಿಟ್ರಿಫೈಡ್ ಟೈಲ್ಸು. ಮೇಲೆ ಇದು ಜಪ್ ಲಪೋತ್ರ ಗ್ರನೈಟು.
ಮಾಮ ಕಸ ಹುಡುಗಿಲ್ಲ, ತುಕ್ಕಿಲ್ಲ.
ಹ್ಞೂ ಬ್ಲ್ಯಾಕ್ ಗ್ರನೈಟು.
ಇದು ಕಸ ಹುಡುಗಿಲ್ಲ.
ಇಲ್ಲಿ ಮೂರು ದೊಡ್ಡ ಗುರು ಹಾಕಿದ್ದು ಕಾಲು ಸ್ಲಿಪ್ ಆಗಲ್ಲ ಅಂತ ಇದು.
ಅದೇ ಹೇಳಲ್ಲವ.
ಇನ್ನು ಮೂರು ಇಂಥದ್ದು ಹಾಕೋಬೇಕು ನೋಡ್ರಿ, ಚಲೋ ಆಗತ್ತೆ. ಇದು ಸುಮ್ಮ ಕುಂದ್ರಾಕ ಮಾಡಿ, ಸಾಯಂಕಾಲ ಮಸ್ತ್ ಇರ್ತದೆ ಇಲ್ಲಿ ಕುಂದ್ರಲಿಕ್ಕೆ.
ವೇಸ್ಟ್ ಆಯ್ತಲ್ಲೋ ಪುಟಕ.
ಎದಕ್ಕ?
ಹಾಂ, ಇಲ್ಲ ಯಾರಿಗೂ ಕಳಿಸ್ಬೇಕಾಗ್ಯದ ನೋಡಿದು.
ಎದಕ್ಕ?
ಮಂತು ಒಂದು ಸ್ಟೆಪ್ ಕೆಳಗದ ಇಲ್ಲಿ ನೋಡಿದ್ರ ಅಡುಗೆ ಮನೆ ಒಳಗೆ ಬರೋದು. ಇರೋ ತೋರಿಸ್ತೀನಿ ನೋಡಿ ನಿಂಗೆ. ಹಾಂ ಬಂದೆ ಇರೋ. ಹಿಂಗೆ ಇದು ಹೇಳಿದೆ ಮಂತು, ಇದು ಭಾಳ ಗದ್ದಲ್ದಾಗ ಆಗ್ಯದೆ ಅಂದ್ರೇನ ಮಂದಿ ಬಂದು ಹೋದ ಸಂಬಂಧ ನೀಟಾಗಿಲ್ಲ, ಬಟ್ ಇದು ಭಾಳ ಅನುಕೂಲ ಆಗ್ಯದ ಒಳಗೆ ಬಂದ್ಗಳನ ಕುಂದ್ರದು. ಹಿಂಗೆ ಸಿಂಪಲಾಗಿ ಎಲ್ಲರೂ ಕಾರ್ನರ್ ಒಳಗೆ ಹಿಂಗೆ ಹಾಕೊಂಬಿಡು ನೀನು, ಭಾಳ ಸಾಮಾನು ಹಿಡಿತಾವೆ. ಆಯಿತಾ? ಈಗ ಚಪ್ಪಲಿ ಬಿಡಕ್ಕೆ ಹಿಂಗೆ ಮಾಡೀವಿ ನೋಡಿ ಇದ್ರಾಗ ಹಿಂಗೆ ಮೋಟ್ರು ಟ್ಯಾಕಿಲ್ ಮಾಡೀವಿ ನೋಡಿ. ಆಯ್ತಾ? ಇದು ಸಂಪ್, ಇದು ದೊಡ್ಡ ಟ್ಯಾಂಕ್ ಅದ. ಇದು ಹಳೆ ಬಾಗಿಲಿದು ಮೇಲೆ ಹೋಗ್ಲಿಕ್ಕೆ. ಇದು ಅಡುಗೆ ಮನೆ. ಹಂಗ ಇಷ್ಟು ಹೈಟ್ ನಾನು ಕರೆಕ್ಟ್. ಹಾಂ ಅಪ್ಪ ಇವ್ರು ಮಾತಾಡೋದು ನೋಡಿ ಎಷ್ಟು ಕೇಳಾಕತ್ತದ ಇಲ್ಲಿ. ಏಯ್ ಶೇರಿ,
ಸಿಂಪಲ್ ಅಲ್ಲಿ ಸಾವಿರ ರೂಪಾಯಿ ಸೀರೆ ತಗೋ. ಹ್ಞೂ ಆದ್ರ ಹ್ಞೂ ಹ್ಞೂ ಚಲೋ ಆ ಮಬ್ಬ ಅದಾವ. ಈಗ ಇವ್ರೆಲ್ಲ ಇವ್ರು ಉಟ್ಕೊಳ್ಳೋರು, ಇವ್ರು ಬೇಕಲ್ಲ ಇವ್ರು ಇಂಥವ್.
ನಾ ಕಾಲ್ ಚೆಕ್ ಮಾಡ್ದೆ ಅವಾಗ್ಲೇ, ಹಿಂಗ್ ಮಾಡ್ದೆ ಹಿಂಗ್ ಮಾಡ್ದೆ, ಅದ್
ಅದು
ಹಾಂ
ತಾನೇ ಹೋಗ್ತಿದೆ ದಾರದಿಂದನೇ.
ಏನಿದು ಸಂತಿ? ಶಿವಾಯ ನಮಃ. ಏ ಯಾ ಮನುಷ್ಯ ಕೊಡ್ಲೇನೊಂದು.
ನನ್ನ ಮೊಬೈಲ್ ಎಲ್ಲ.